ಬ್ರಾ ಧರಿಸುವ ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಗಮನಹರಿಸಬೇಕು. ಹೀಗಾಗಿ ನಿಮ್ಮ ದೈನಂದಿನ ಜೀವನದಲ್ಲಿ ಕೈಗೊಳ್ಳಬಹುದಾದ ಕೆಲವು ಆರೋಗ್ಯಕರ ಪಾಯಿಂಟ್ಗಳನ್ನು ಇಲ್ಲಿ ನೀಡಲಾಗಿದೆ. ಒಂದು, ಸರಿಯಾದ ಗಾತ್ರದ ಬ್ರಾ ಆಯ್ಕೆ ಮಾಡಿಕೊಳ್ಳಿ. ತಪ್ಪು ಗಾತ್ರದ ಬ್ರಾ ಧರಿಸುವುದು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಎರಡು, ಮಾತ್ರೆಯ ಪರಿಶೀಲನೆ. ವರ್ಷಕ್ಕೊಮ್ಮೆ ಅಥವಾ ಶರೀರದ ಬದಲಾವಣೆಯ ನಂತರ ಗಾತ್ರವನ್ನು ಪರಿಶೀಲಿಸಿ. ಮೂರು, ಸಮಯಮಾನವಾಗಿ ಬದಲಾಯಿಸಿ. ಈ ಹಳೆಯ ಬ್ರಾಗಳನ್ನು ನಿರಂತರವಾಗಿ ಬಳಸಬೇಡಿ. ಬ್ರಾದ ಆಕೃತಿ ಅಥವಾ ಸ್ಟ್ರೆಚ್ ಹಾನಿಯಾದರೆ ಬದಲಾಯಿಸಬೇಕು. ನಾಲ್ಕು, ದಿನದ ವೇಳೆ ಕಡಿಮೆ ಸಮಯ ಧರಿಸಿ. ಕಷ್ಟಕರ ಬ್ರಾ ಧರಿಸಲು ಅನವಶ್ಯಕವಾಗಿ ಹೆಚ್ಚು ಸಮಯ ಕಳೆಯಬೇಡಿ. ಐದು, ನಿದ್ರಿಸುವಾಗ ತೆಗೆಯಿರಿ. ನಿದ್ರಿಸುವುದು ದಿನವನ್ನು ನಿಮ್ಮ ಶರೀರಕ್ಕೆ ವಿಶ್ರಾಂತಿ ನೀಡಲು ಅನುಕೂಲ ಮಾಡುತ್ತದೆ. ಆರು, ಚರ್ಮದ ಸ್ವಚ್ಛತೆ ಕಾಪಾಡಿ. ಬ್ರಾ ಧರಿಸುವ ಸ್ಥಳದಲ್ಲಿ ಚರ್ಮವನ್ನು ಶುಚಿಯಾಗಿಟ್ಟುಕೊಳ್ಳಿ. ಏಳು, ಉಗುರು ಹಣ್ಣು ಹಾಕಬೇಡಿ. ಬ್ರಾದ ಪ್ಯಾಡ್ಗಳು ಅಥವಾ ಆಕೃತಿಗೆ ಹಾನಿ ಮಾಡಬಲ್ಲ ಉಗುರು ಹಣ್ಣುಗಳಿಂದ ದೂರವಿರಿ. ಎಂಟು, ಹವಾನಿಯಂತ್ರಿತ ವಸ್ತ್ರ ಆಯ್ಕೆ ಮಾಡಿಕೊಳ್ಳಿ. ಬೆವರಿನ ಸಮಸ್ಯೆ ಇರುವಲ್ಲಿ ಹಗುರವಾದ ಮತ್ತು ಉಸಿರಾಡಬಹುದಾದ ವಸ್ತ್ರಗಳನ್ನು ಧರಿಸಿ. ಒಂಬತ್ತು, ಸರಿಯಾದ ಬೆಂಬಲ ನೀಡುವ ಬ್ರಾ ಆಯ್ಕೆ. ನಿಮ್ಮ ಚರ್ಮಕ್ಕೆ ಮತ್ತು ದೇಹದ ಆಕೃತಿಗೆ ತಕ್ಕಂತೆ ಬೆಂಬಲ ನೀಡುವ ಬ್ರಾ ಆಯ್ಕೆ ಮಾಡಿ. ಹತ್ತು, ಖಾಸಗಿ ಸ್ಥಳದಲ್ಲಿ ಮಾತ್ರ ಧರಿಸಿ ತೆಗೆಯಿರಿ. ನಿಮ್ಮ ಗೌಪ್ಯತೆ ಮತ್ತು ಆರಾಮಕ್ಕೆ ಆದ್ಯತೆ ಕೊಡಿ. ಹನ್ನೊಂದು, ವ್ಯಾಯಾಮದ ವೇಳೆ ಸಪೋರ್ಟ್ ಬ್ರಾ ಬಳಸಿರಿ. ವ್ಯಾಯಾಮದ ವೇಳೆ ಶಕ್ತಿಯುತ ಬೆಂಬಲ ನೀಡುವ ಬ್ರಾ ಅವಶ್ಯಕ. ಹನ್ನೆರಡು, ಸೋಡಿಯಂ ಹಾನಿಕರ ಶಾಂಪೂ ಅಥವಾ ಡಿಟರ್ಜೆಂಟ್ ಬಳಸಿ. ಬ್ರಾ ವಾಶ್ ಮಾಡಲು ತಮಗೆ ಸೂಕ್ತವಾದ ಕ್ಲೀನರ್ ಬಳಸಿರಿ. ಹದಿಮೂರು, ಚರ್ಮದ ಸಮಸ್ಯೆಗಳಿಗೆ ಪರಿಹಾರ ಕೊಡಿ. ಜಾಗದಲ್ಲಿ ರಾಶ್ ಅಥವಾ ಚರ್ಮದ ತೊಂದರೆ ಉಂಟಾದರೆ ತಕ್ಷಣವೇ ಚಿಕಿತ್ಸೆ ಪಡೆಯಿರಿ. ಹದಿನಾಲ್ಕು, ಮಧ್ಯಾಹ್ನ ಬ್ರಾ ಬದಲಾಯಿಸಿ. ದಿನವಿಡೀ ಒಂದೇ ಬ್ರಾ ಧರಿಸುವ ಬದಲು ಬದಲಾಯಿಸಲು ಪ್ಲಾನ್ ಮಾಡಿಕೊಳ್ಳಿ. ಹದಿನೈದು, ತಜ್ಞರ ಸಲಹೆ ಪಡೆಯಿರಿ. ಸೌಂದರ್ಯ ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗಾಗಿ ತಜ್ಞರ ಸಲಹೆ ಪಡೆಯಿರಿ.